Hello friends, my YouTube ಚಾನಲ್ಗೆ ಸ್ವಾಗತ. ಇದು ಒಂದು ಸ್ವೀಟ್ ಮಾಡೋಣ ಅಂತ ಒಂದು ರೆಸಿಪಿನ ನಿಮ್ಮ ಮುಂದೆ ತಗೊಬಂದಿದ್ದೀನಿ. ಅದೇನಪ್ಪ ಅದು ಸ್ವೀಟು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಅವಲಕ್ಕಿನ ಬಳಸ್ಕೊಂಡು ಹೇಗೆ ಸ್ವೀಟ್ ಮಾಡೋದು ಅಂತ ತೋರಿಸ್ತೀನಿ. ಅದ್ರ ಹೆಸರೇ ಅವಲಕ್ಕಿ ಹಲ್ವಾ ಅಂತ ಇದ್ರ ಹೆಸರು. ಇವಾಗ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಇವಾಗ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ ಬಿಸಿ ಮಾಡ್ತಾ. ಇವಾಗ ಇದನ್ನು ಫಸ್ಟು ಬಿಸಿ ಮಾಡ್ಕೋಬೇಕು. ಅವಲಕ್ಕಿ ಸ್ವೀಟು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಫಸ್ಟು ಇವಾಗ ಇದನ್ನು ಬಿಸಿ ಮಾಡ್ಕೋಬೇಕು. ಯಾವುದೇ ರೀತಿ ಎಣ್ಣೆ ತುಪ್ಪ ಬಳಸ್ತೇನೆ ಹಾಗೆ ಬಿಸಿ ಮಾಡ್ಕೋಬೇಕು. ಸ್ವಲ್ಪ ಬೆಚ್ಚಗೆ ಆಗುವಷ್ಟು ಹುರ್ಕೊಂಡ್ರೆ ಸಾಕು. ತುಂಬ ಈಸಿಯಾಗಿ ಮಾಡ್ಕೋಬೋದು, ಸಿಂಪಲಾದ ಮೆಥಡು. ಸ್ವೀಟ್ ಯಾರೆಲ್ಲ ಇಷ್ಟಪಡ್ತೀರಾ ಅವರು ಅವಲಕ್ಕಿನ ಬಳಸ್ಕೊಂಡು ಸಿಹಿ ಮಾಡ್ಕೋಬೋದು. ಇವಾಗ ಬಿಸಿಯಾಗಿದೆ ಇವಾಗ ಅವಲಕ್ಕಿ. ಇವಾಗ ಇದನ್ನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಅವಲಕ್ಕಿನ ಹುರಿದು ರೆಡಿ ಮಾಡಿಟ್ಕೊಂಡು ಸೈಡಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಇವಾಗ ನಾನಿಲ್ಲಿ ಒಂದು ಬೌಲ್ ತೊಗೊಂಡಿದ್ದಲ್ವ ಅವಲಕ್ಕಿ, ಇದು ಹುರಿದಿರೋ ಅವಲಕ್ಕಿ, ಇದು ಒಂದು ಬೌಲ್ ತೊಗೊಂಡಿದ್ದಲ್ವ, ಇದರಷ್ಟೇ ಹಾಲು ತೊಗೊಂಡ್ರೆ ಸಾಕು. ಇವಾಗ ನಾನಿಲ್ಲಿ ಒಂದು ಹಾಲನ್ನ ಒಂದು ಪಾತ್ರೆಗೆ ಇಟ್ಕೊಂಡು ಇವಾಗ ಇದನ್ನು ಬಿಸಿ ಮಾಡ್ಕೋತಾ ಇದ್ದೀನಿ. ಇವಾಗ ಹಾಲು ಬಿಸಿಯಾಗಿದೆ. ಇವಾಗ ಇದನ್ನು ಪಕ್ಕಕ್ಕೆ ಎತ್ತಿಟ್ಕೊಳ್ಳೋಣ. ಇವಾಗ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಅವಲಕ್ಕಿ ಹಲ್ವ ಮಾಡಬೇಕಾದ್ರೆ ತುಪ್ಪ ಬೇಕಾಗುತ್ತೆ. ನಾನಿಲ್ಲಿ ಒಂದು 2 ಸ್ಪೂನ್ ಆಗುವಷ್ಟು ತುಪ್ಪನ ಹಾಕೋತಾ ಇದ್ದೀನಿ. ಇವಾಗ ಇದು ಬಿಸಿಯಾಗಲಿ. ಇವಾಗ ತುಪ್ಪ ಬಿಸಿಯಾಗಿದೆ. ಇವಾಗ ಇದಕ್ಕೆ ನಾನೇನು ಹುರಿದು ಇಟ್ಕೊಂಡಿದ್ದೆ ಅವಲಕ್ಕಿನ, ಇದನ್ನು ಇವಾಗ ತುಪ್ಪದ ಜೊತೆ ಹಾಕೋತಾ ಇದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ತುಪ್ಪದ ಜೊತೆಗೆ. ಸಿಹಿನ ತುಂಬ ಇಷ್ಟಪಡೋರು ಈ ರೀತಿ ಮೆಥಡಲ್ಲಿ ಸಿಹಿ ಮಾಡಿಕೊಂಡು ತಿನ್ಬೋದು. ಇಲ್ಲಾಂದರೆ ನೀವು ದೇವರಿಗೆ ನೈವೇದ್ಯ ಮಾಡಬೇಕು ಅಂತನ್ನೋರು, ಹಬ್ಬ ಹರಿದಿನಗಳಲ್ಲಿ ಸಿಹಿ ಮಾಡಬೇಕು ಅಂತನ್ನೋರು ಈ ರೀತಿಯಾಗಿ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ, ಎಲ್ಲರಿಗೂ ಕೂಡ ಇಷ್ಟ ಆಗುತ್ತೆ, ಆ ರೀತಿ ಇರುತ್ತೆ ಇದು ಸ್ವೀಟು. ಅವಲಕ್ಕಿ ಜೊತೆಗೆ ತುಪ್ಪ ಚೆನ್ನಾಗಿ ಹೊಂದ್ಕೋಬೇಕು. ಇವಾಗ ಚೆನ್ನಾಗಿ ಹೊಂದ್ಕೊಂಡಿದೆ. ಇವಾಗ ಇದಕ್ಕೆ ಅವಲಕ್ಕಿ ಉನಿಯೋಷ್ಟು ಸ್ವಲ್ಪ ನೀರು ಹಾಕ್ಕೋಬೇಕು.
ಅವಲಕ್ಕಿ ಚೆನ್ನಾಗಿ ನೀರಲ್ಲಿ ಬೆಂದು ಗಟ್ಟಿ ಆಗೋಷ್ಟು ಕುದಿಸ್ಕೋಬೇಕು. ಇವಾಗ ನೀರೆಲ್ಲ ಡ್ರೈ ಆಗಿದೆ. ಇವಾಗ ನೋಡಿ, ಕಾಣಿಸ್ತಾ ಇದೆ ಅಲ್ವಾ ನಿಮಗೆ? ನೋಡಿ, ಇವಾಗ ನೀರೆಲ್ಲ ಡ್ರೈ ಆಗಿದೆ. ಇವಾಗ ನಾನು ಇದಕ್ಕೆ ಹಾಲು ಹಾಕೋತಾ ಇದ್ದೀನಿ. ನಿಮಗೆ ಗಟ್ಟಿ ಇಷ್ಟ ಅಂತನ್ನೋರು ಸ್ವಲ್ಪ ಹಾಲು ಹಾಕ್ಕೊಳ್ಳಿ, ತೆಳುವಾಗಿ ಇಷ್ಟಪಡೋರು ಸ್ವಲ್ಪ ಜಾಸ್ತಿ ಹಾಲು ಹಾಕ್ಕೊಳ್ಳಿ, ನೋಡ್ಕೊಂಡು ಹಾಕ್ಕೋಬೇಕು. ಯಾಕೆಂತಂದರೆ ಅವಲಕ್ಕಿ ನೀರೇ ಆಗಲಿ ಅಥವಾ ಹಾಲೇ ಆಗಲಿ ಹಾಕಿದ್ರೆ ಚೆನ್ನಾಗಿ ಹೀರ್ಕೊಳ್ಳುತ್ತಲ್ವ, ಹಾಗಾಗಿ ನಾನು ಒಂದು ಬೌಲಷ್ಟು ಹಾಲನ್ನ ಫುಲ್ ಹಾಕ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಸಿಹಿಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲ ಮತ್ತು ಹಾಗೆ ಏಲಕ್ಕಿ ಎರಡನ್ನೂ ಕೂಡ ಹಾಕೋತಾ ಇದ್ದೀನಿ. ಇವಾಗ ಚೆನ್ನಾಗಿ ಕೈ ಆಡಿಕೊಂಡು ಬೆಲ್ಲ ಕರಗೋ ಅಷ್ಟು ಕುದಿಸ್ಕೊಂಡ್ರೆ ಸಾಕು. ಈ ಟೈಮಲ್ಲೇ ನಿಮಗೆ ಎಷ್ಟು ಸ್ವೀಟ್ ಬೇಕೋ ಅದನ್ನು ನೋಡಿಕೊಂಡು ಈ ಟೈಮಲ್ಲಿ ನಿಮಗೆ ಸಿಹಿ ಬೇಕು ಅಂತಂದರೆ ಇನ್ನೂ ಸ್ವಲ್ಪ ಬೆಲ್ಲ ಹಾಕ್ಕೊಂಡು ಸ್ವಲ್ಪ ಕುದಿಸ್ಕೊಂಡ್ರೆ ಸಾಕು. ಈ ಕುದಿಸೋ ಅವಶ್ಯಕತೆ ಇರೋದಿಲ್ಲ. ನೋಡಿ, ಇವಾಗ ಅವಲಕ್ಕಿ ಹಾಲಲ್ಲಿ ಚೆನ್ನಾಗಿ ಹೊಂದ್ಕೋತಾ ಇದೆ, ಹಾಗೆ ಗಟ್ಟಿನೂ ಕೂಡ ಹಾಕ್ತಾ ಬರ್ತಾ ಇದೆ. ಈ ರೆಸಿಪಿನ ನೀವು ನಿಜವಾಗ್ಲೂ ಮನೇಲಿ ಟ್ರೈ ಮಾಡಿ, ನೀವೇ ತುಂಬ ಇಷ್ಟಪಡ್ತೀರ. ನೀವು ಮಕ್ಕಳು ಕೂಡ ತುಂಬ ಇಷ್ಟಪಡ್ತಾರೆ. ನೀವು ಹಬ್ಬ ಟೈಮಲ್ಲಿ ಅಥವಾ ಏನಾದರೂ ದೇವರಿಗೆ ನೈವೇದ್ಯ ಮಾಡಬೇಕು ಅನ್ನೋ ಟೈಮಲ್ಲಿ ಈ ರೀತಿಯಾಗಿ ಸಿಂಪಲ್ಲಾಗಿ ಹೆಲ್ತಿಯಾಗಿ ಸ್ವೀಟ್ನ ಮಾಡ್ಕೋಬೋದು. ಇವಾಗ ಗಟ್ಟಿಯಾಗಿದೆ. ಇವಾಗ ಅವಲಕ್ಕಿ ಚೆನ್ನಾಗಿ ಹಾಲು ಜೊತೆಗೆ ಹೊಂದ್ಕೊಂಡಿದೆ. ಇವಾಗ ನಾನು ಸ್ವಲ್ಪ ಇಲ್ಲಿ ತೆಂಗಿನ ತುರಿನ ಹಾಕೋತಾ ಇದ್ದೀನಿ. ಇಷ್ಟಪಡೋರು ತೆಂಗಿನ ತುರಿ ಹಾಕೋಬೋದು, ಇಲ್ಲಾಂದರೆ ಕೊಬ್ಬರಿನೂ ಕೂಡ ಹಾಕ್ಕೋಬೋದು, your choice. ನೋಡಿ, ಇವಾಗ ಗಟ್ಟಿ ಆಗ್ತಾ ಬರ್ತಾ ಇದೆ. ಇವಾಗ ನಾನಿಲ್ಲಿ ಸ್ವಲ್ಪ ಪಿಸ್ತಾ, ಬಾದಾಮಿ, ಗೋಡಂಬಿ, ದ್ರಾಕ್ಷಿ ಇಷ್ಟನ್ನು ಕೂಡ ರೆಡಿ ಮಾಡಿ ಇಟ್ಕೊಂಡು ಇದಕ್ಕೆ ಲಾಸ್ಟಲ್ಲಿ ಆ್ಯಡ್ ಮಾಡ್ಕೋತಾ ಇದ್ದೀನಿ.
ಮನೇಲಿ ಈ ರೆಸಿಪಿನ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಎಲ್ಲರೂ ಕೂಡ ಇಷ್ಟಪಡ್ತೀರಾ 100%. ನೀವು ದೇವರಿಗೆ ನೈವೇದ್ಯ ಮಾಡೋದೇ ಆಗಿರ್ಬೋದು, ಅಥವಾ ಫಂಕ್ಷನ್ಗಾಗಿರ್ಬೋದು, ಅಥವಾ ಸಿಹಿ ಕೊಡೋರು ತಿನ್ನಬೇಕು ಅನ್ನೋ ಟೈಮಲ್ಲಿ ಈ ರೀತಿಯಾಗಿ ಸಿಂಪಲಾಗಿ ಮಾಡ್ಕೋಬೋದು. ಈ ವಿಡಿಯೋ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಹಾಗೆ ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ, ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ತೇನೆ, ಈಗಲೇ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಯಾರೆಲ್ಲ ಹಳೆ ವೀಡಿಯೋಗಳನ್ನ ನೋಡಿಲ್ಲ, ಈ ಕೂಡಲೇ ವಾಚ್ ಮಾಡಿ, ನಮ್ಮೆಲ್ಲ ವೀಡಿಯೋಗಳನ್ನ ನೋಡಿ, ಹಾಗೆ ಇದೇ ಥರ ನಮ್ಮನ್ನ ಪ್ರೋತ್ಸಾಹಿಸಿ. Thank you so much. Next ವೀಡಿಯೋದಲ್ಲಿ ಸಿಗೋಣ.